ಹಳದಿ ಮೆಟ್ರೋ ವಿಚಾರಕ್ಕೆ ಕೇಂದ್ರದ ವಿರುದ್ಧ ಸಿಎಂ ಕಿಡಿಕಾರಿದ್ದಾರೆ. ಮೆಟ್ರೋ ಕಾಮಗಾರಿಯನ್ನ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ 50-50% ಆಗಿ ಅನುದಾನದಲ್ಲಿ ಮಾಡ್ತಾರೆ. ಅಂದ್ರೆ ಬರೀ ಕೇಂದ್ರ ಸರ್ಕಾರದ ಅನುದಾನದಿಂದ ಮಾಡೋದಲ್ಲ, ರಾಜ್ಯ ಸರ್ಕಾರದ 50% ಹಾಗೂ ಕೇಂದ್ರ ಸರ್ಕಾರದ 50% ಅನುದಾನದಲ್ಲಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ನಮ್ದು 87% ಆದ್ರೆ ಅವ್ರು ಹಾಕೋದು 12.5%. ರಾಜ್ಯ ಬಿಜೆಪಿಯವರು ಮೆಟ್ರೋಗೆ ಕೇಂದ್ರದ ಹಣ ಅಂತಾರೆ. ಕೇಂದ್ರ ಸರ್ಕಾರ ನಮಗೆ 1 ರೂಪಾಯಿ ಕೂಡ ಕೊಡಲ್ಲ, ಆದ್ರೆ ನಾವೇ ಕೇಂದ್ರ ಸರ್ಕಾರಕ್ಕೆ ಹೆಚ್ಚು ತೆರಿಗೆ ಕೊಡೋದು. 8 ವರ್ಷಗಳ ಕಾಲ ಪ್ರಧಾನಿ ತೆರಿಗೆ ವಸೂಲಿ ಮಾಡಿಬಿಟ್ರು ಅಂತ ಕೇಂದ್ರ ಸರ್ಕಾರದ ವಿರುದ್ಧ cm siddaramaiah ಕಿಡಿಕಾರಿದ್ದಾರೆ.
ಸ್ವಲ್ಪ ತಪ್ಪು ಗ್ರಹಿಣೆಯಲ್ಲೇ ಇದೆ, 50-50ನಲ್ಲಿ ಮೆಟ್ರೋ ಮಾಡ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ದೆ. 50-50ನಲ್ಲಿ ಕೇಂದ್ರ ಸರ್ಕಾರ 50 ಹಾಕುತ್ತೆ, ನಾವು 50 ಮಾಡ್ತೀವಿ. ಒಟ್ಟು ಪ್ರಾಜೆಕ್ಟ್ನಲ್ಲಿ ನಾವು 50, ಕೇಂದ್ರ ಸರ್ಕಾರ 50 ಅಂತ ಅಂದ್ಕೊಂಡಿದ್ದೆ. ಆದರೆ ನಾವು ಹಾಕ್ತಕ್ಕಂಥದ್ದು 87%, 87.13%. ಅವ್ರು ಹಾಕೋದು ಎಷ್ಟು ಗೊತ್ತಾ? ಬರೀ 12 ಚಿಲ್ಲರೆ ಪರ್ಸೆಂಟ್. ಈಗಾಗಲೇ DK Shivakumar ಹೇಳಿದ್ರಲ್ಲ, ಕೇಂದ್ರದಿಂದ 1 ರೂಪಾಯಿ ಕೊಡಲ್ಲ ನಮಗೆ. ಈಗ ಮೆಟ್ರೋ ಮಾಡಬೇಕಲ್ಲ, ಹೆಚ್ಚು ತೆರಿಗೆ ಕೊಡ್ತಕ್ಕಂಥದ್ದು ಈಗಾಗಲೇ ಡೆಲ್ಲಿ, ಬಾಂಬೆ ಬಿಟ್ಟರೆ ನಾವೇ ಹೆಚ್ಚು ತೆರಿಗೆ ಕೊಡ್ತಕ್ಕಂಥದ್ದು, ಬೆಂಗಳೂರು ನಗರನೇ ಹೆಚ್ಚು ತೆರಿಗೆ ಕೊಡ್ತಕ್ಕಂಥದ್ದು. ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಹೋಗ್ತದಲ್ಲ, ನಮ್ಗೆ ಎಷ್ಟು ಗೊತ್ತಾ ಬರೋದು ತೆರಿಗೆ? ನೀವೆಲ್ಲ ತಿಳ್ಕೋಬೇಕು ನಗರದವರು. 1 ರೂಪಾಯಿ ನಾವು ಕೇಂದ್ರ ಸರ್ಕಾರಕ್ಕೆ ಕೊಟ್ಟರೆ ನಮಗೆ ಬರ್ತಕ್ಕಂಥದ್ದು 14ರಿಂದ 15 ಪೈಸೆ ಮಾತ್ರ. ಎಷ್ಟು ಆದರೂ 8 ವರ್ಷಗಳು ತೆರಿಗೆ ಎಲ್ಲ ವಸೂಲು ಮಾಡಿಬಿಟ್ರು. 8 ವರ್ಷಗಳು. ಈಗ ಇದ್ದಕ್ಕಿದ್ದಾಗಲೇ 4 ರೇಟ್ ಇದ್ದದನ್ನು 2 ರೇಟ್ ಮಾಡಿಬಿಟ್ರು, ರ್ಯಾಷನಲೈಸ್ ಮಾಡಿಬಿಟ್ರು. 8 ವರ್ಷ ತೆರಿಗೆ ತಗೊಂಡು ಮತ್ತೆ ಪಾಠ ಕಲಿಸ್ಬೇಕಾ ಬೇಡ ಅವ್ರಿಗೆ ಬುದ್ಧಿನ?